ಅತ್ತೆ ಮಾವರಿಗಂಜಿ ಸುತ್ತೇಳು ನೆರೆಗಂಜಿ ಮತ್ತೆ ಹಾಳುವ ದೊರೆಗಂಜಿ, ಮತ್ತೆ ಆಳುವ ದೊರೆಗಂಜಿ ಮಗಳೇ. ಅತ್ತೆ ಮನೆಯಲ್ಲಿ ಬಾಳವ್ವ ನೀನು, ಅತ್ತೆ ಮನೆಯಲ್ಲಿ ಬಾಳವ್ವ. ಅತ್ತೆ ಮಾವರ ಪಾದ, ತಂದೆ ತಾಯರ ಪಾದ, ಮತ್ತೆ ಗಂಡನ ಶ್ರೀಪಾದ, ಮತ್ತೆ ಗಂಡನ ಶ್ರೀಪಾದ ನೆನೆದಾರೆ. ಬೆನ್ನ ಎಂದಿಗುದೇ ಕೈಲಾಸ, ನಿನಗೆ ಬೆನ್ನ ಎಂದಿಗುದೇ ಕೈಲಾಸ. ನೆರಮನೆ ಸಿರಿದೇವಿ ನೀನಾಗಿ ಮಗಳೇ, ತಾಯಿ ನೆರಮನೆ ಸಿರಿದೇವಿ ನೀನಾಗಿ ಮಗಳೇ, ಮನೆಯೋಳು ಬೇಡ ಬಗಿಬ್ಯಾಡ, ಮನೆಯೋಳು ಬೇಡ ಬಗಿಬ್ಯಾಡ ಮಗಳೇ, ತುಂಬಿದ ಮನೆಯ ಒಡಿಬ್ಯಾಡ ನೀನು, ತುಂಬಿದ ಮನೆಯ ಒಡಿ. ಎಂತ ಮಾತು ಹೇಳೋರು? ಬೇಲಿ ಮೇಗಳ ಹೂವು ಬೆಳ್ಳಗಿದ್ದರೇನೆ ಮಲ್ಲಿಗೆ ಹೂವಿನಂತ ಮನೆಗಂಡನ ಬಿಟ್ಟು ಅನ್ಯ ಪುರುಷನನ್ನ ನೀವು ಅಲ್ಲಿ ಬೆಳಕಣವ. ಕಂಡ ಕಂಡ ಕಲ್ಲು ದೇವರಿಗೆ ಕೈ ಮುಗಿದು ಎತ್ತಳು ನಿನ್ನನ್ನ ನಿಮ್ಮಮ್ಮ. ಎತ್ತಂತವರ ಒಡಲುರಿಸಬೇಡಪ್ಪ, ಕೆಟ್ಟ ಹೆಸರನ್ನು ತರಬೇಡ. ಹುಟ್ಟಿದ ಮನೆ ಕೀರ್ತಿ, ಪಾದ ಮೆಟ್ಟಿದ ಮನೆ ಕೀರ್ತಿ, ಎರಡನ್ನು ಕಾಪಾಡುವುದು ನಿನ್ನಲ್ಲಿದೆ ಮಗಳೇ. ಎಂತ ಬುದ್ಧಿ ಮಾತು ಹೇಳ್ತಿದ್ರಿ? ಆ? ಪಾದ ಮೆಟ್ಟಿದಂತಹ ಮನೆ ಕೀರ್ತಿ. ಹೋಗು ಮಗಳೇ. ಎಲ್ಲರ ಕಣ್ಣಂಚಿನಲ್ಲೂ ಕಣ್ಣೀರು ಕಳಿಸ್ಕೊಡುವಾಗ ಈ ನಮ್ಮ ಸಿರಿ ಸಂಪತ್ತೇ ಹೋದಂಗ ಆಗ್ತದ ಕಣವ ನೀನು ಹೋಗ್ತಾ ಇರೋದನ್ನ ನೋಡಿದ್ರೆ. ಹೋಗ್ ಮಗಳೇ, ಅತ್ತೆ ಮಾವಂದಿರೇ ನಿನಗೆ ತಂದೆ ತಾಯಿಗಳು. ನೆರೆಯನ್ನ ಒಂದು ಹೊರೆ ಮಾಡ್ಕೋಬೇಡ ಕಣವ, ನೆರೆಯನ್ನ ಹೊರೆ ಮಾಡ್ಕೋಬೇಡ. ನೆರೆ ಹೊರೆ ಚೆನ್ನಾಗಿರ್ಬೇಕು ಹೆಣ್ಮಕ್ಳಿಗೆ. ಒಂದು ಬಿಸಿನೀರ್ ಬೇಕು, ಏನಾದ್ರೂ ಒಂದು ಪದಾರ್ಥ ಬೇಕು. ಸಂಸಾರ ಅಂದ್ಮೇಲೆ ಸಾಮಾನ್ಯ ಅಲ್ಲ ಅದು, ಎಲ್ಲವನ್ನ ಇಟ್ಕೊಂಡೇ ಬದುಕಕ್ಕಾಗಲ್ಲ, ಬೇರೊಬ್ಬರ ಆಶ್ರಯ ಬೇಕು. ಅವಾಗ ನೀನು ನೆರೆ ಕೆಡ್ಸ್ಕೊಬಿಟ್ರೆ ನೀನು ಬದುಕ ತುಂಬಾ ಕಷ್ಟ ಆಗತ್ತಮ್ಮ. ನೆರೆಯನ್ನ ಒಂದು ಹೊರೆ ಮಾಡ್ಕೋಬೇಡ, ಸಂತೋಷವಾಗಿ ಬಾಳಮ್ಮ ಅಂತ ಹೇಳಿ ಯಾವ ಎಲ್ಲ ಹಿರಿಯರು ಕಿರಿಯರು ಆಶೀರ್ವಾದ ಮಾಡಿ ಆ ಗಾಡಿಯಲ್ಲಿ ವಧುವರರಿಬ್ಬರನ್ನ, ಯಾರನ್ನ, ಕೆಂಪಮ್ಮನನ್ನ ವೀರಣ್ಣನನ್ನ ಆ ಬಂಡಿಯಲ್ಲಿ, ಆ ಎತ್ತಿನ ಗಾಡಿಯಲ್ಲಿ ಕುಳ್ಳಿರಿಸಿ ಆ ಕಟುಮಸ್ತಾದ ಹಾಳಿಗೆ ಆ ಸೇವಕನಿಗೆ ಹೇಳಿ ಕಳಿಸ್ತಾರೆ, ಜೋಪಾನ ಕಣಪ್ಪ, ಹೋಗಿ ಬನ್ನಿ. ಗಾಡಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ಸೇರಲಿ, ಗಾಡಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ಸೇರಲಿ, ಘೋರಥರ ಸಂಸಾರವೆಂಬುದು, ಘೋರಥರ ಸಂಸಾರವೆಂಬುದು ಸುಖ ಸಾಗರವಾಗಲಿ, ಗಾಡಿ ಸಾಗಲಿ ಮುಂದೆ ಹೋಗಲಿ, ಗಾಡಿ ಸಾಗಲಿ. ಜನ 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 ಜನನೇ ಆ ಎತ್ತುಗಳು ಹೆಜ್ಜೆ ಹಾಕುತ್ತಾ, ಆ ಕೊರಳಲ್ಲಿ ಗಂಟೆ ಬೇರೆ ಡಣ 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 ಅಂತ ಇದೆ. ಆ ಎತ್ತಿನ ಗಾಡಿ ಈ ಮೂಡಣ ದಿಕ್ಕಿನಿಂದ ಪಡುವಣ ದಿಕ್ಕಿಗೆ ಸಾಗುತ್ತಾ ಇದೆ, ಪಡುವಣ ದಿಕ್ಕಿನಲ್ಲಿ ಸಾಗುತ್ತಾ ಇದೆ.
ಈಗ ಈಗ ಕೋದಿ.
ವಿಧಿಯಾಟ, ಆ ಶಿವನ ಲೀಲೆ, ಆ ಭಗವಂತನ ಲೀಲೆಯನ್ನ ಬಲ್ಲವರು ಯಾರು? ನವ ದಂಪತಿಗಳಿಬ್ಬರು ಆ ಗಾಡಿಯಲ್ಲಿ ಕುಳಿತುಕೊಂಡು ಒಬ್ಬರ ಮುಖ ಒಬ್ಬರು ನೋಡಿಕೊಂಡು ಆನಂದದ ಕೇಕಿಯನ್ನು ಹಾಕುತ್ತಾ, ಒಬ್ಬರನ್ನೊಬ್ಬರು ನೋಡಿ ಆನಂದ ಪಡುತ್ತಾ ನಸು ನಗುತ್ತಾ ಮುಂದೆ ಹೋಗ್ತಾ ಇದ್ದಾರೆ. ವಿಧಿಯಾಟ ಬಲ್ಲವರಿಲ್ಲ. ಅಲ್ಲೊಂದು ನಡೆಯಬಾರದಂತ ಘಟನೆ ನಡೆದು ಬಿಡುತ್ತೆ.
ಎತ್ತಿನ ಗಾಡಿಯನ್ನು ನಡೆಸ್ತಾ ಇದ್ದಲ್ಲ ಆ ಸೇವಕ ಆಳು, ಪಕ ಪಕ ನಿನ್ನ ಕೆಂಪಮ್ಮ ನಕ್ಕಾಗ ಅವಳ ಸೌಂದರ್ಯವನ್ನ ಕಂಡ, ಅವಳ ಮುಖಾರವಿಂದವನ್ನ ನೋಡ್ದ, ಕಿಲ ಕಿಲನ ನಗುವ ಅಂದವಾದ ಚಂದವಾದ ಆ ತಾಯಿಯನ್ನ ನೋಡ್ದ, ಮೋಹಗೊಂಡ. ಅವರ ಮನೆಯ ಅನ್ನವನ್ನ ಉಂಡು ಅವರ ಮನೆಯ ಉಪ್ಪನ್ನ ತಿಂದು ಮಹಾತಾಯಿಯಾದ ಕೆಂಪಮ್ಮನ ಮೇಲೆ ಆಸೆ ಪಟ್ಬಿಟ್ಟ. ಛಲಬೇಕು ಶರಣಂಗೆ ಪರಧನವನು ಅಲ್ಲೆನೆಂಬ, ಛಲಬೇಕು ಶರಣಂಗೆ ಪರಸತಿಯನ್ನು ಅಲ್ಲೆನೆಂಬ. ಈ ಬಸವಣ್ಣನವರ ಆಡಿದ ಮಾತು, ಅವರು ಹೇಳಿದ ವಚನ ಈ ಪಾಪಿಗೆ ಏಕೆ ಜ್ಞಾಪಕಕ್ಕೆ ಬರಲಿಲ್ವೋ? ಸೌಂದರ್ಯವತಿಯಾದ ಅವಳನ್ನು ನೋಡಿ ಮೋಹ ಪಟ್ಟುಬಿಟ್ಟ. ಯಾಗಾದರೂ ಮಾಡಿ ನಾನು ಇವಳನ್ನು ಪಡೆಯಲೇಬೇಕು ಎಂಬಂತ ಛಲ ಮನಸ್ಸಿನಲ್ಲಿ ಹುಟ್ಟುಬಿಡ್ತು. ಯಾವಾಗ ಮನಸ್ಸಿನಲ್ಲಿ ಛಲ ಹುಟ್ಟಿತೋ ಗಾಡಿ ಮುಂದೆ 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 ಹೋಗ್ತಾ ಇದೆ. ಬರುತ್ತಾ ಬರುತ್ತಾ ಎಲ್ಲಿಗೆ ಬಂದಿದೆ? ಈಗ ಹೆದ್ದಾರಿ ಆಗಿದೆಯಲ್ಲ, ಬೆಂಗಳೂರು ಮತ್ತು ಕುಣಿಗಲ್ಲು ರಸ್ತೆಯಲ್ಲಿರ್ತಕ್ಕಂಥ ನಾರಸಂದ್ರ ಅಂತ ಗ್ರಾಮ. ಆ ನಾರಸಂದ್ರ ಗ್ರಾಮದ ಬಳಿ ಅವಾಗೆಲ್ಲ ಅಡವಿ, ಭಯಂಕರವಾದ ಅಡವಿ. ಅಲ್ಲಿಗೆ ಬರೋ ಹೊತ್ತಿಗೆ ಊಟದ ವೇಳೆ ಆಯಿತು. ಆ ಈರಣ್ಣ ಹೇಳ್ದ, ಅಯ್ಯ ಸೇವಕ, ಏನ್ ಸ್ವಾಮಿ ನೋಡಿ ಇಲ್ಲಿ ವಿಶಾಲವಾಗಿರ್ತಕ್ಕಂಥ ನೆರಳಿರ್ತಕ್ಕಂಥ ಮರಗಳಿವೆ, ಎತ್ತುಗಳನ್ನು ಕಟ್ಟುವುದಕ್ಕೆ ಹಸಿರಾದ ಹುಲ್ಲಿದೆ, ಇತ್ತ ನಾವು ನೀರು ಕುಡಿಯೋದಕ್ಕೆ ಕಲ್ಯಾಣಿ ಇದೆ, ನಾವು ಕುಳಿತು ಊಟ ಮಾಡುವುದಕ್ಕೆ ಒಳ್ಳೆ ಸ್ಥಳ ಇದು. ನಿಲ್ಲಿಸೋ ಗಾಡಿಯ, ಗಾಡಿಯನ್ನು ನಿಲ್ಸಪ್ಪ ಅಂದ್ರೆ ಯಾವ ಆ ಸೇವಕ ಥಟ್ಟನೆ ತಂದು ಗಾಡಿಯನ್ನ ಆ ಹಾಲದ ಮರದ ನೆರಳಲ್ಲಿ ನಿಲ್ಲಿಸ್ತಾ, ಎತ್ತುಗಳನ್ನ ಬಿಚ್ಚಿ ಒಂದು ಕಡೆ ಕಟ್ಟದ, ಆ ಗಾಡಿಯಲ್ಲಿ ತಂದಿದ್ದ ಅಂತ ಉರುಳಿ ಹುಲ್ಲನ್ನು ಎತ್ತಗಾಕದ, ಊಟ ಮಾಡುವುದಕ್ಕೆ ಬುತ್ತಿಯನ್ನು ಬಿತ್ತಾ ಇದ್ದಾರೆ. ಅಲ್ಲಿಂದ ತಂದಿದ್ದಂತ ಊಟದ ಬುತ್ತಿಯನ್ನು ಬಿತ್ತಾ ಇದ್ದಾರೆ. ಮೂರು ಜನಗಳು ಊಟಕ್ಕೆ ಕುಳಿತುಕೊಂಡ್ರು. ಊಟಕ್ಕಾಗಿ ಕುಳಿತುಕೊಂಡಾಗ ಮೂರು ಆ ಎಲೆಯನ್ನ, ಅವಾಗೆಲ್ಲ ಬುತ್ತಿ ಎಲೆ ಅಂತ ಬರುವು,
ಮಟಾಳೆ.
ಆ ಬುತ್ತಿ ಎಲೆಯನ್ನು ಬಿಚ್ಚಿ ಮೂರು ಜನರು ಒಂದೊಂದು ಕಡೆ ಒಂದೊಂದು ಕಡೆ ಇಟ್ಟುಕೊಂಡ್ರು. ನೋಡಿ ವಿಧಿ, ಮರೆತರೋ ನೀರ, ನೀರು ಮರ್ತ್ಬಿಟ್ಟು ಬಂದಿದ್ರು, ನೀರಿರ್ಲಿಲ್ಲ. ಸೇವಕ ಬೇಗ ಹೋಗಿ ನೀರನ್ನು ತೆಗೆದುಕೊಂಡು ಬಾ, ಊಟ ಮಾಡಿ ಮುಗಿಸೋಣ ಅಂತ ತಾಯಿ ಕೆಂಪಮ್ಮ ಹೇಳಿದ್ರೆ, ಈ ವೀರಣ್ಣ ಹೇಳ್ದ, ದೇವಿ ನಾನೇ ಹೋಗಿ ನೀರು ತರ್ತೀನಿ, ನಾನೇ ಹೋಗ್ತೀನಿ ಇಂದ. ಇಲ್ಲ ಸ್ವಾಮಿ ನೀವು ಬೇಡ, ನೀನು ಹೋಗಪ್ಪ. ಯಾವ ಸೇವಕ ಇದೇ ಸಮಯವನ್ನು ಕಾಯ್ತಾ ಇದ್ದ, ನಾನೇ ಹೋಗಿ ನೀರು ತರ್ತೀನಿ ಅಂತ ಹೇಳಿ ಆ ಗಡಿಗೆಯನ್ನು ತೆಗೆದುಕೊಂಡು ನೇರವಾಗಿ, ಇವತ್ತು ಕೂಡ ಕುರುಹಿದೆಯಲ್ಲಿ ಕಲ್ಯಾಣಿ ಇದೆ, ಆ ಕಲ್ಯಾಣಿಯ ಬಳಿಗೆ ಬಂದು ನಿಂತ್ಕೊಂಡ. ಯೋಚನೆ ಮಾಡ್ತಾನೆ, ನಾನೀಗ ನೀರನ್ನು ತಗೊಂಡು ಏನಾದ್ರು ಹೋದ್ರೆ ಆ ವೀರಣ್ಣ ಈ ಕಡೆ ಬರೋಲ್ಲ, ನಾನ್ ನೀರು ತರುವುದನ್ನು ನಾನು ವಿಳಂಬ ಮಾಡಿದ್ರೆ ಆ ವೀರಣ್ಣ ತಾನೇ ಇಲ್ಲಿಗೆ ಬರ್ತಾನೆ. ಕಾಡು ಮೃಗಗಳ ಹಾವಳಿ ಎಂಬುದಾಗಿ ಆ ಗಾಡಿಯಲ್ಲಿ ಹರಿತವಾದ ಕತ್ತಿಯನ್ನಿಟ್ಟಿದ್ರಲ್ಲ, ಅಮ್ಮ ಇದು ನನ್ನ ಕೈಲಿರ್ಲಿ ಅಂತ ತಗೊಂಡು ಕಲ್ಯಾಣಿ ಬಳಿಗೆ ಬಂದ. ನೀರನ್ನು ತಗೊಂಡು ಹೋಗ್ಲಿಲ್ಲ. ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ ಸ್ವಾಮಿ, ಹೋಗಿ ನೋಡಿ ಅಂದ್ರೆ ವೀರಣ್ಣ ನೋಡ್ಕೊಂಡ್ಬರ್ತೀನಿ ಅಂತ ಹೇಳಿ ಈ ಸೇವಕನನ್ನ ಬರ್ತಾ ಇದ್ದಾನೆ. ಎತ್ತರವಾಗಿ ಬೆಳೆದಿರುವ ಮರ, ಗಿಡಗೆಂಡೆಗಳು, ಒಬ್ಬರ ಮುಖ ಒಬ್ಬರು ಕಾಣಲ್ಲ, ಅಷ್ಟೊಂದು ಸೊಪ್ಪಿನ ಪೊದೆ. ಅಲ್ಲಿ ಆ ಕಲ್ಯಾಣಿ. ಈ ಸೇವಕ ಗೋಚರವಿಲ್ಲದಂತೆ ಒಂದು ಕಡೆ ನಿಂತವನೇ, ನೀರು ತಗೊಂಡು ಬರ್ಲಿಲ್ಲ ಇವನು. ಗಡಿಗೆಯನ್ನು ಮಾತ್ರ ಅಲ್ಲಿಟ್ಟಿದ್ದಾನೆ. ಒಂದು ಸೊಪ್ಪಿನ ಪೊದೆಯಲ್ಲಿ ಕಾಯ್ಕೊಂಡು ಕುಂತುಬಿಟ್ಟ. ಯಾವಾಗ ಕಾಯ್ಕೊಂಡು ಕುಂತವನು ಎಲ್ಲೋ ಯಾವ ಕಡೆ ಹೋದ ಈ ಸೇವಕ, ಗಳಿಗೆನೂ ಇಲ್ಲೇ ಇದೆಯಲ್ಲ, ಎಲ್ಲೋ ಹೋಗಿದ್ದಾನೆ ತಾಳು, ನಾನು ನೀರನ್ನು ಮಗುವುದು ತೆಗೆದುಕೊಂಡು ಹೋಗೋಣ ಅಂತ ಹೇಳಿ ಆ ಕಲ್ಯಾಣಿಯ ತೆಳ್ಳನೆ ನೀರನ್ನ ಗಡಿಗೆ ಇಟ್ಟು ಮಗೆಗೆ ಬಗ್ಗದ. ಗುಳು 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 ಅಂತ ಮಗ ಗಡಿಗೆ ಮುಳುಗುತ್ತಾ ಇದೆ. ಮೋಸದಿಂದ ನಿಂತಿದ್ದಂತ ಆ ಸೇವಕ ಹರಿತವಾದ ಖಡ್ಗವನ್ನ ಕೈಗೆತ್ತಿಕೊಂಡು ಉಂಡ ಮನೆಗೆ ಎರಡು ಬಗೆಯುವ ದ್ರೋಹಿ.
ಗೋಚರವಿಲ್ಲದಂತೆ ಆ ಈರಣ್ಣನ ಶಿರವನ್ನು ಒಂದೇ ಹೇಟಿಗೆ ಶಿವಬ್ರಹ್ಮಾರಮಣ ಗೋವಿಂದ ಧಮ್ಮನ್ನು ಕತ್ತರಿಸ್ಬಿಟ್ಟ. ವೀರಣ್ಣನ ತಲೆ ಹಾರಿ ಹೋಯಿತು, ನೀರೆಲ್ಲ ಕೆಂಪಾಯಿತು, ರಕ್ತ ದಳ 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 ಹೋಗ್ತಾ ಇದೆ. ಆ ರುಂಡವನ್ನು ಅಲ್ಲೇ ಬಿಟ್ಬಿಟ್ಟ. ನೀರನ್ನು ಮಗುದ. ಕೆಂಪಮ್ಮನಿರುವ ಬಳಿಗೆ ಬಂದ. ಕೈಯಲ್ಲಿ ಗಡಿಗೆ ನಿಡ್ಕೊಂಡಿದ್ದಾನೆ, ಕೈಕಾಲೆಲ್ಲ ನಡುಗುತ್ತಾ ಇದೆ. ಕೆಂಪಮ್ಮ ಕೇಳಿದ್ಲು, ಎಲ್ಲಿ ನನ್ನ ಪತಿದೇವರು? ಸೇವಕನೇ, ನಿನ್ನೆ ಕೇಳ್ತಾ ಇದ್ದೀನಿ, ಎಲ್ಲಿ ನನ್ನ ಸ್ವಾಮಿ? ಒಂದು ಸಾರಿ ಕೇಳಿದ್ಲು, ಎರಡು ಸಾರಿ ಕೇಳಿದ್ಲು, ಉತ್ತರ ಕೊಡ್ಲಿಲ್ಲ ಇವನು. ಕೈಕಾಲು ನಡುಗುತ್ತಾ ಇದೆ, ತೆಗೆದುಕೊಂಡು ಹೋಗಿರುವ ನೀರೆಲ್ಲ ಕೆಂಪಾಗಿದೆ. ಕೆಂಪಮ್ಮನಿಗೆ ಅನುಮಾನವಾಯಿತು. ಯೋಚನೆ ಮಾಡ್ತಾ ಇದ್ದಾಳೆ, ಇಲ್ಲೇನೋ ಕೃತ್ಯ ನಡೆದಿದೆ. ಸೇವಕ, ಎಲ್ಲಿ ನನ್ನ ಸ್ವಾಮಿ? ಗಡಿಗೆಯನ್ನ ಕೆಳಗಿಟ್ಟಂತ ಕಪಟಿ ಸೇವಕ ನಕ್ಕ. ಎಣ್ಣೆ, ಇನ್ನ ಅವನ ವಿಚಾರ ನಿನಗೇಕೆ? ನಾನಿಲ್ಲವೇ? ಛೇ ಪಾಪಿ, ಏನ್ ಮಗಳ್ತಾ ಇದೀಯ? ಬೇಗ ಹೇಳು, ನನ್ನ ಪತಿ ಎಲ್ಲಿದ್ದಾರೆ? ಬಿಡವನ ಚಿಂತೆಯನ್ನ, ಬಾ ನನ್ನನ್ನು ಸೇರು. ಶಿವನೇ ಶಂಕರನೇ ಶಿವನೇ, ಓಡೋಡಿ ಬರ್ತಾರೆ ಕಲ್ಯಾಣಿಯ ಬಳಿಗೆ. ರುಂಡವೇ ಒಂದು ಕಡೆ, ಮುಂಡವೇ ಒಂದು ಕಡೆ ಬಿದ್ದಿದೆ. ಗೋಳಾಡುತ್ತಾ ಎರಡು ರುಂಡ ಮುಂಡಗಳನ್ನು ತಬ್ಬಿಕೊಂಡು ಎಳತಂದ್ಲು. ಎಳತಂದು ಆ ರುಂಡದ ಮೇಲೆ ಬಿದ್ದು ಗೋಳಾಡುತ್ತಾ ಇದ್ದಾಳೆ. ಹಾರಿತೆ ಎನ್ನ ಶಕಿರಣ ಅಳಿಯಿತೆ ಎನ್ನಾತ್ಮಭರಣ, ಹಾರಿತೆ ಎನ್ನ ಶಕಿರಣ ಅಳಿಯಿತೆ ಎನ್ನಾತ್ಮಭರಣ, ಹಾರಿತೆ. ದೇವರೇ ಪರಮಾತ್ಮ ಶಂಕರ ಗಂಗಾಧರ. ಮುಡಿದಿಗ ಮಲ್ಲಿಗೆ ಬಾಡಿ ಹೋಯ್ತೆ, ಹಣೆಯ ಕುಂಕುಮ ಅಳಿಸಿ ಹೋಯ್ತೆ. ಶಿವ ಮುಡಿದಿಗ ಮಲ್ಲಿಗೆ ಬಾಡಿ ಹೋಯ್ತೆ, ಹಣೆಯ ಕುಂಕುಮ ಅಳಿಸಿ ಹೋಯ್ತೆ. ಭುವಿಗೆ ನಾನು ಭಾರವಾದೆ, ಪತಿಯನ ಕಳೆದು ಪತಿತಳು ಆದೆ, ಪತಿಯನು ಕಳೆದು ಪತಿತಳು ನಾನಾದೆ. ಆರಿತೆ ಆರಿತೆ ಆರಿತೆ, ಅಯ್ಯೋ ಶಿವನೇ ಪರಮಾತ್ಮ, ಪತಿಯನ್ನ ಕಳೆದುಕೊಂಡು ಪತಿತಳಾದೆ. ಸುಂದರವಾದ ಹಣೆಯಲ್ಲಿದ್ದ ಅರಿಶಿನ ಕುಂಕುಮವನ್ನು ಕಿತ್ತುಕೊಂಡು ನನಗೆ ವೈದವ್ಯದ ಪದವನ್ನು ಪದವಿಯನ್ನು ಕೊಟ್ಟುಬಿಟ್ಟೆ ಪರಮಾತ್ಮ. ಈ ಘೋರ ಕೃತ್ಯ ನಡೆಯುತ್ತೆ ಎಂದು ನಾನು ಕನಸಿನಲ್ಲಿಯೂ ಕಂಡಿರಲಿಲ್ಲ ಕಂಡಿರಲಿಲ್ಲ ಸ್ವಾಮಿ. ರೋದನ ಮಾಡುತ್ತಳೆ. ಆ ಸೇವಕ ಹೇಳ್ದ, ನೀನು ಎಷ್ಟು ಹೊತ್ತು ಹತ್ತು ಕರೆದರೂ ಮತ್ತೆ ಅವನು ಎದ್ದು ಬರೋದಿಲ್ಲ. ಬಾ, ನನ್ನನ್ನು ಸೇರು, ನನ್ನನ್ನು ಹಾಲಂಗಿಸು, ನನಗೆ ಸುಖ ಕೊಡು ಎಂಬುದಾಗಿ ಆಲಿಂಗನ ಮಾಡಿಕೊಳ್ಳಲು ಹೋಗ್ತಾನೆ. ಆ ಮಹಾತಾಯಿ ಕೆಂಪಮ್ಮ ಹೇಳ್ತಾಳೆ, ಛೇ ಪಾಪಿ, ಅನ್ನ ಉಂಡ ಮನೆಗೆ ದ್ರೋಹವೆಸಗ್ತಾ ಇದೀಯಾ, ಉಪ್ಪು ತಿಂದ ಮನೆಗೆ ಎರಡು ಬಗೆತಾ ಇದೀಯಾ. ನನ್ನ ಮನೆಯಲ್ಲಿ ಉಂಡು ನನ್ನ ಮನೆಯಲ್ಲಿಯೇ ಇದ್ದು ನನ್ನ ಪತಿಯನ್ನ ಕೊಂದು ನನಗೆ ವೈದವ್ಯವನ್ನು ಕೊಟ್ಟು ಬಿಟ್ಟಲ್ಲೋ. ನಗುತ್ತಾನೆ ಆ ಸೇವಕ. ಈ ನಿನ್ನ ಅಂದ ಚಂದದ ಸೌಂದರ್ಯವನ್ನ, ನಿನ್ನೀ ಅಂದ ಚಂದದ ಮುಖವನ್ನು ನಾನು ನೋಡಿ ನಿನ್ನಲ್ಲಿ ನಾನು ವಶವಾಗಿದ್ದೀನಿ, ಬಾ. ಆ ಸುಮ ಬಾಣನು ಅತಿ ಕಾಡುವನು, ಮದನನು ಬಾಣವ ಬೀರುವನು. ಆ ಸುಮ ಬಾಣನು ಅತಿ ಕಾಡುವನು, ಮದನನು ಬಾಣವ ಬೀರುವನು. ಮದನ ತಾಪವ ಸುದತಿ ತಾಳೆನು, ಸುದತಿಯ ವಶಳಾಗೆಲೆ ಪ್ರಿಯಳೆ ಮನ್ಮಥನನು ತಾಪವನ ತಾಳೆನು ತಾಪವನ. ಕರವನು ಮುಗಿವೆ ಕೈಗಳ ನೀಡಿ ಮರು ಮಾತಾಡದೆ ಹೋಗಯ್ಯ. ಬೇಡಪ್ಪ. ಕರಗಳ ಮುಗಿವೆ ಕೈಗಳ ನೀಡಿ ಮರು ಮಾತಾಡದೆ ಹೋಗಯ್ಯ. ಇದು ಸಾಕಯ್ಯ ಮದವೇ ಕೈಯ, ಸನ್ಮಾರ್ಗವ ನೀನಾಚರಿಸಯ್ಯ. ಮಂದಮತಿಯೇ ಇದು ಸರಿಯೇ, ಇದು ತರವೇ, ಇದು ಸರಿಯೇ, ಇದು ತರವೇ. ಕೈ ಮುಗಿತಾಳೆ, ಬೇಡ, ನನ್ನನ್ನು ಮುಟ್ಟಬೇಡ, ನನ್ನಂತ ಪತಿವ್ರತೆಯನ್ನು ಮುಟ್ಟಿದಂತವರ ಗತಿ ಜಗತ್ತಿನಲ್ಲಿ ಏನಾಗಿದೆ ಅಂತ ತಿಳಿದಿದ್ದೀಯಾ, ಮುಟ್ಟಬೇಡ. ನಕ್ಕ, ನೀನ್ ಯಾವ ಪತಿವ್ರತೆಯೇ? ಅನುಸೂಯೆಯೋ, ಆರುಂಧತಿಯೋ, ಸೀತೆಯೋ, ಮಂಡೋದರಿಯೋ? ನೀನ್ ಯಾಕೆ ಪತಿವ್ರತಿಯಾದೆ? ಪತಿವ್ರತಿಯಾದಂಥವಳಿಗೆ ಪಂಚೇಂದ್ರಿಯಗಳು ಪರಿಶುದ್ಧವಾಗಿರ್ಬೇಕು. ಪಂಚೇಂದ್ರಿಯ ಅಂದ್ರೆ ನಯನೇಂದ್ರಿಯ, ನಾಸಿಕೇಂದ್ರಿಯ, ಕರ್ಣೇಂದ್ರಿಯ, ಜಿಹ್ವೇಂದ್ರಿಯ, ಸ್ಪರ್ಶೇಂದ್ರಿಯ. ನಿಮಗೆಲ್ಲ ಅರ್ಥ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ ನಾನು. ನಯನೇಂದ್ರಿಯ ಅಂದ್ರೆ ಕಣ್ಣುಗಳಿಂದ ಇದುವರೆಗೂ ನನ್ನ ನೋಡದಲ್ಲ, ಆಗ ನಿನ್ನ ಪತಿವ್ರತಾ ಧರ್ಮ ಹಾಳಾಗ್ಲಿಲ್ವಾ? ನಾಸಿಕೇಂದ್ರಿಯ ಅಂದ್ರೆ ಈ ನನ್ನ ಸುವಾಸನೆಯನ್ನ ಇದುವರೆಗೂ ನೀನು ಆಘ್ರಾಣಿಸಿಕೊಂಡಿಯಲ್ಲ, ಆಗ ನಿನ್ನ ಪತಿವ್ರತಾ ಧರ್ಮ ಹಾಳಾಗ್ಲಿಲ್ವೋ? ಕರ್ಣೇಂದ್ರಿಯ ಅಂದ್ರೆ ನನ್ನ ಶಬ್ದವನ್ನ, ನಾನಾಡುವ ನುಡಿಯನ್ನ ಈ ಕಿವಿಯಿಂದ ಕೇಳಿಸ್ಕೊಂಡಲ್ಲ, ಆಗ ನಿನ್ನ ಪತಿವ್ರತಾ ಧರ್ಮ ಹಾಳಾಗ್ಲಿಲ್ವೋ? ಜಿಹ್ವೇಂದ್ರಿಯ, ನಾಲಿಗೆಯಿಂದ ನನ್ನೊಡನೆ ಮಾತನಾಡದಲ್ಲ, ಆಗ ನಿನ್ನ ಪತಿವ್ರತಾ ಧರ್ಮಕ್ಕೆ ಒಲೆತನ ಬರಲಿಲ್ವೇ? ನಾಲ್ಕು ಇಂದ್ರಿಯಗಳನ್ನು ಅಳಿದು ಕೇವಲ ಸ್ಪರ್ಶೇಂದ್ರಿಯ ಒಂದರಿಂದ ನೀನು ಹೇಗೆ ಪತಿವ್ರತಿ ಆಗ್ತೀಯಾ? ಬಾ ಬಾ, ನನ್ನನ್ನು ಹಾರಂಗಿಸು. ಯಾವ ಮಹಾತಾಯಿ ದಿಗ್ಭ್ರಾಂತಳಾಗ್ಬಿಟ್ಲು, ದಿಗ್ಭ್ರಾಂತಳಾಗ್ಬಿಟ್ಲು. ಶಿವ ಶಿವ ಶಿವನೇ, ದಯ ತೋರೋ ಶಂಕರನೇ, ಈ ಈ ತರಳನ ಕಾಪಾಡು ದೇವಾ ದೇವಾ, ಈ ತರಳನ್ನ ಕಾಪಾಡು, ದಾರಿ ತೋರು ನನಗೆ ಎಂಬುದಾಗಿ ಶಿವನಲ್ಲಿ ಮೊರೆ ಇಟ್ಟಳಂತೆ. ಕಣ್ಮುಚ್ಚಿದಾಗ ಕರೆದಾಗ ಬರುವಂತ ಪರಶಿವ ಭಕ್ತರಿಗೆ ಅದೆಷ್ಟು ಬೇಗ ಒಲಿತಾನೆ, ಎಷ್ಟು ಬೇಗ ಒಲಿತಾನೆ. ಕೈಲಾಸದಲ್ಲಿದ್ದಂಥ ಶಿವ ಇವಳ ಮನಸ್ಸಿಗೆ ಪ್ರೇರಣೆ ಆಗ್ಬಿಟ್ಟ. ಪ್ರೇರಣೆ ಯಾವಾಗ ಆಗ್ಬಿಟ್ನೋ ಇವಳಿಗೆ ಎಲ್ಲಿಲ್ಲದ ಶಕ್ತಿ ತುಂಬಿಡ್ತು. ಎನ್ನಾದರೂ ಕೂಡ ಯಾರು ಅವಳನ್ನು ಜಯಿಸಲು ಸಾಧ್ಯವಿಲ್ಲ, ಅಷ್ಟೊಂದು ಶಕ್ತಿ ತುಂಬಿ ಮದ ತುಂಬಿದ ಆನೆಯಂತೆ ನಿಂತಿದ್ದಾಳೆ. ನನ್ನನ್ನು ನೀನು ಮುಡುತ್ತೀಯಾ? ನೀನು ಜಯಿಸಬಲ್ಲೆಯಾ? ಐಗಿರಿ ನಂದಿನಿ ನಂದಿತ ವೇದಿನಿ ನಿತ್ಯ ವಿನೂತನ ಶೈಲಸುತೆ, ಜಯ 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 ಹೇ ಶಂಕರಿ ಎನ್ನುತ್ತ ರೌದ್ರವತ.